ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರಿನ ಶಾಸಕಿಯಾದ ಅನ್ನಪೂರ್ಣ ಇತ್ತುಕಾರಂರವರು ಕಳೆದ 2 ದಿನಗಳ ಕಾಲ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಭೇಟಿ ನೀಡಿ ಅಗತ್ಯವಿರುವ ಸೌಕರ್ಯಗಳನ್ನು ಒದಗಿಸುವ ಕಾರ್ಯದಲ್ಲಿ ಮುಂದಾಗಿದ್ದು, 2025ನೇ ಸೆಪ್ಟೆಂಬರ್ 4ರಂದು ನಾಗಲಾಪುರ ಗ್ರಾಮದಲ್ಲಿ 63.50 ಲಕ್ಷಗಳ ಅನುದಾನ ಮೊತ್ತದಲ್ಲಿ ನೂತನವಾಗಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ನಿರ್ಮಾಣ ಕಾರ್ಯಕ್ಕೆ ಭೂಮಿ ಪೂಜೆ, ಬನ್ನಿಹಟ್ಟಿ ಗ್ರಾಮದ ಹರಿಜನ ದುರ್ಗಪ್ಪ ಮತ್ತು ಸಂಜೀವಪ್ಪ ಮನೆಯಿಂದ ಮುಖ್ಯ ರಸ್ತೆವರೆಗೆ, ಹರಿಜನ ತಿಮ್ಮಪ್ಪನ ಮನೆಯಿಂದ ಚಿದಾನಂದಪ್ಪ ಮನೆಯವರೆಗೆ ಮತ್ತು ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ 75 ಲಕ್ಷಗಳ ಅನುದಾನ ಮೊತ್ತದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿ, ಇದೇ ಗ್ರಾಮದ ಪ್ರಾಥಮಿಕ ಶಾಲೆಗೆ ಸಿಎಸ್ಆರ್ ಅನುದಾನದಡಿಯಲ್ಲಿ ಕ್ರೀಡಾ ಸಾಮಗ್ರಿಗಳ ವಿತರಣೆ ಮಾಡಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಭೇಟಿ ನೀಡಿ ಶಿಕ್ಷಕರಿಗೆ ಸರಿಯಾಗಿ ಪಾಠ ಮಾಡಿ ಪ್ರತಿಭಾವಂತ ಮುತ್ತು ರತ್ನಗಳಂತಹ ಮಕ್ಕಳನ್ನು ಸೃಷ್ಟಿಸಲು ಹಿತವಚನ ಹೇಳುವ ಮೂಲಕ ಮಕ್ಕಳಿಗೆ ಆಟವನ್ನು ಆಡುವುದರ ಜೊತೆಗೆ ಸರಿಯಾಗಿ ಓದಲು ತಿಳಿಸಿ ಎಂದು ತಿಳಿ ಹೇಳಿದರು. 2025ನೇ ಸೆಪ್ಟೆಂಬರ್ 5ರಂದು ಡಿ ಅಂತಾಪುರ ಗ್ರಾಮದಲ್ಲಿ ಕೋಡಾಲು ಮತ್ತು ಇತರೆ 32 ಗ್ರಾಮಗಳ ಬಹುಗ್ರಾಮಗಳಲ್ಲಿ 890 ಲಕ್ಷಗಳ ಅನುದಾನದ ಮೊತ್ತದಲ್ಲಿ ಕುಡಿಯುವ ನೀರಿನ ಯೋಜನೆಯ ಕುರಿತು ಮಾಹಿತಿ ಕಾರ್ಯಾಗಾರ ನಡೆಸಿ ಮಾತನಾಡಿ, ಅಂತಪುರ ಗ್ರಾಮದವರೆಗೂ ಕೋರಿಕೆ ಮೇರೆಗೆ ಜೆಎಸ್ಡಬ್ಲ್ಯೂ ಸಿಎಸ್ಆರ್ ಯೋಜನೆಯಡಿಯಲ್ಲಿ 70 ಲಕ್ಷದ ಅನುದಾನದಲ್ಲಿ ಬ್ಯಾಂಕ್ ಕಟ್ಟಡ ನಿರ್ಮಾಣ ಕಾರ್ಯ ಹಾಗೂ ಜನಸಂಖ್ಯೆ ಆಧಾರದ ಮೇಲೆ ಒಂದು ಶಾಲೆ ನಿರ್ಮಾಣ ಮಾಡಲಾಗುತ್ತದೆ ಎಂದರು. ಟುಮಟೆ ಲಕ್ಷ್ಮಣ ಮಾತನಾಡಿ, ಎಷ್ಟೋ ದಿನಗಳ ಬಯಕೆಯು ಈ ವರ್ಷ ಶ್ರಾವಣ ಮಾಸದಲ್ಲಿ ಈಡೇರಲಿದೆ. ಮಳೆಯ ನೀರನ್ನು ಹೇಗೆ ಸದ್ಬಳಕೆ ಮಾಡಬೇಕು ಎನ್ನುವುದನ್ನು ವೈಜ್ಞಾನಿಕ ತಜ್ಞರಿಂದ ಸೂಚನೆ ಪಡೆದುಕೊಂಡು ಉಪಯೋಗಿಸಿಕೊಳ್ಳಬೇಕು. ನಮಗೆ ಶುದ್ಧ ಕುಡಿಯುವ ನೀರಿಗಾಗಿ ತುಂಗಭದ್ರಾ ಜಲಾಶಯದಿಂದ ನೀರಿನ ಸರಬರಾಜು ಮಾಡಲಾಗುತ್ತದೆ. ಪ್ರತಿ ಮನೆಗಳ ನಲ್ಲಿಗಳಿಗೆ ಮೀಟರ್ ಅಳವಡಿಸಿ ನೀರನ್ನು ಪೋಲು ಮಾಡದೆ ಮಿತವಾಗಿ ಬಳಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗುವುದು ಎಂದರು. ನಂತರ 443.64 ಲಕ್ಷಗಳ ಅನುದಾನ ಮೊತ್ತದಲ್ಲಿ ವಿಠಲಾಪುರ ಗ್ರಾಮದಿಂದ ಡಿ ಅಂತಾಪುರ ಗ್ರಾಮದವರೆಗೆ ರಸ್ತೆ ಅಭಿವೃದ್ಧಿ ಹಾಗೂ ವಿಠಲಾಪುರ ಕ್ರಾಸ್ನಿಂದ ಟಮಟೆ ಗ್ರಾಮದವರೆಗಿನ ರಸ್ತೆ ಅಗಲೀಕರಣ ಮತ್ತು ಡಾಂಬರೀಕರಣ ಕಾರ್ಯಕ್ಕೆ ಭೂಮಿ ಪೂಜೆ ಸಲ್ಲಿಸಿದರು. ಟುಮಟೆ ತಾಂಡದಲ್ಲಿ 75 ಲಕ್ಷ ಅನುದಾನ ಮೊತ್ತದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ಸಲ್ಲಿಸಿ, ನಂತರ ಎಂ ಗಂಗಲಾಪುರ ಗ್ರಾಮದಲ್ಲಿ 20 ಲಕ್ಷ ಅನುದಾನ ಮೊತ್ತದಲ್ಲಿ ಗ್ರಂಥಾಲಯ ನಿರ್ಮಾಣದ ಉದ್ಘಾಟನೆ ನೆರವೇರಿಸಿದರು. ಮೆಟ್ರಿಕಿ ಗ್ರಾಮದಲ್ಲಿ 81.76 ಲಕ್ಷ ಅನುದಾನ ಮೊತ್ತದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವಸತಿ ಗೃಹಗಳ ಕಟ್ಟಡ ನಿರ್ಮಾಣದ ಉದ್ಘಾಟನೆ, ರಾಜಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಎನ್ಎಂಡಿಸಿ ಸಿಎಸ್ಆರ್ ಯೋಜನೆಯಡಿಯಲ್ಲಿ ರಂಗಮಂದಿರ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಕ್ರೀಡಾ ಸಾಮಗ್ರಿಗಳ ಕಿಟ್ ವಿತರಣೆ ಮಾಡಿದರು. ರಾಜಪುರ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ನಿರ್ಮಾಣ ಮಾಡಿರುವ ಗ್ರಂಥಾಲಯದ ಉದ್ಘಾಟನೆ, ರಾಜಪುರ ಗ್ರಾಮದಲ್ಲಿ 75 ಲಕ್ಷ ಅನುದಾನ ಮೊತ್ತದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾರ್ಯಕ್ಕೆ ಭೂಮಿ ಪೂಜೆ ಸಲ್ಲಿಸಿದರು. ಮತ್ತು ಇದೇ ಗ್ರಾಮದಲ್ಲಿ 2024-25ನೇ ಸಾಲಿನ ಕೆಕೆಆರ್ಡಿಬಿ ಅನುದಾನ 33.6 ಲಕ್ಷ ಮೊತ್ತದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಕೊಠಡಿಗಳ ನಿರ್ಮಾಣಕ್ಕೆ ಭೂಮಿ ಪೂಜೆ, ಉಬ್ಬಲಗಂಡಿ ಗ್ರಾಮದಲ್ಲಿ 2024-25ನೇ ಸಾಲಿನ ಕೆಕೆಆರ್ಡಿಬಿ ಅನುದಾನ 29 ಲಕ್ಷ ಮೊತ್ತದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಕೊಠಡಿಗಳ ನಿರ್ಮಾಣಕ್ಕೆ ಭೂಮಿ ಪೂಜೆ ಸಲ್ಲಿಸಿ, ನಂತರ ಮಾಳಾಪುರ ಗ್ರಾಮದಲ್ಲಿ 75 ಲಕ್ಷ ಅನುದಾನ ಮೊತ್ತದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಡಗಿನ ಬಸಪ್ಪ, ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿ ವಿನಾಯಕ್, ಬನ್ನಿಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೆ ಶಾರದಮ್ಮ, ಉಪಾಧ್ಯಕ್ಷ ಜಯಮ್ಮ, ಎಸ್ಡಿಎಂಸಿ ಅಧ್ಯಕ್ಷ ಉಮೇಶ್, ಮಾಜಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಗಂಟಿ ಕುಮಾರಸ್ವಾಮಿ, ಗಡದ್ ರಮೇಶ್, ಗಂಡೆಪ್ಪ, ಕೆಂಚಪ್ಪ, ರಂಗಪ್ಪ, ಟಿಎಂ ಮಹೇಶ್, ಅಂತಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೊನ್ನೂರಸ್ವಾಮಿ, ಉಪಾಧ್ಯಕ್ಷ ಹನುಮಕ್ಕ, ಸದಸ್ಯರಾದ ರೇವಣ್ಣ, ಗಂಗಣ್ಣ, ಆಶಾಲತಾ ಸೋಮಪ್ಪ ಹಾಗೂ ಹಲವು ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿಗಾರರು ರಾಜು ಪಳ್ಳೆಗರ್, A2Z TV, Sandur taluk.
ಜನವಸತಿ ಪ್ರದೇಶ ಆಗಿರೋದ್ರಿಂದ ಅಂತಾಪುರ ಗ್ರಾಮ, ಈ ಗ್ರಾಮಕ್ಕೆ ಒಂದು ತಾವೆಲ್ಲರೂ ಕಳೆದ ಬಾರಿ ಮನವಿಯನ್ನು ಸಲ್ಲಿಸಿದ್ರಿ, ಒಂದು ಬ್ಯಾಂಕ್ನ ಅವಶ್ಯಕತೆ ಇದೆ ಅಂತಂದೇಳಿ. JSW ಅಡಿಯಲ್ಲಿ ಸುಮಾರು 70 ಲಕ್ಷ ಬ್ಯಾಂಕ್ನ ಒಂದು ಕಟ್ಟಡ ಕಾಮಗಾರಿಗೆ 70 ಲಕ್ಷವನ್ನು ಅವರು ಈಗ ನಮ್ಗೆ ಅನುದಾನ ಒದಗಿಸಿಕೊಟ್ಟಿದ್ದಾರೆ. ಅದಕ್ಕೆ ಒಂದು ಜಾಗವನ್ನು ನಾವು ಗುರುತಿಸಿ ಶೀಘ್ರದಲ್ಲೇ ಅದಕ್ಕೆ ಕೂಡ ನಾವು ಚಾಲನೆಯನ್ನು ಕೊಡ್ತೀವಿ ಅಂತೇಳಿ ಬಯಸ್ತೀನಿ. ಹಾಗೇನೆ ಈಗ ಅಣ್ಣವರು ನನಗೆ ಸಾಕಷ್ಟು ಮನವಿಗಳನ್ನು ಕೊಟ್ಟರು ಶಾಲೆ ಬಗ್ಗೆ. ಯಾಕಂದರೆ ನಮ್ಮ ಮಕ್ಕಳು ನಮ್ಮ ದೇಶದ ಮುಂದಿನ ಪ್ರಜೆಗಳು, ಅವರಿಗೆ ಒಂದು ಉತ್ತಮವಾದ ವಿದ್ಯಾಭ್ಯಾಸ ಕೊಡಬೇಕು, ಅದಕ್ಕೆ ಪೂರಕವಾದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕಾದ್ದು ಕೂಡ ನಮ್ಮ ಜವಾಬ್ದಾರಿ ಆಗಿರ್ತದೆ. ಅದಕ್ಕೆ ನಾನು ಎಲ್ಲ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ನಡೆಸಿ, ನಮ್ಮ BO ಅವ್ರನ್ನ ಕೂಡ ಕರೆಸಿ, ಇಲ್ಲಿನ ಒಂದು ಜನಸಂಖ್ಯೆ ಆಧಾರದ ಮೇಲೆ ಒಂದು ಉತ್ತಮವಾದ ಶಾಲೆಯನ್ನು ನಿರ್ಮಾಣ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹೌದಲ್ಲ? ಎಲ್ಲರೂ ಟೀಚರ್ ಏನ್ ಹೇಳ್ತಾರೆ ಅದು ಗಮನ ಇಟ್ಟು ಕೇಳಬೇಕು, ಗಮನ ಇಟ್ಟು ಓದ್ಬೇಕು. ಆಮೇಲೆ ಅವ್ರು ಏನ್ ಹೋಮ್ವರ್ಕ್ ಕೊಡ್ತಾರೆ ಅದನ್ನ ಕಂಪಲ್ಸರಿ ಮಾಡ್ಕೊಂಬಂದು ನಿಮ್ ಮೇಡಮ್ ತೋರಿಸ್ಬೇಕು, ಹೌದಲ್ಲ? ಈಗ ಇದ್ರಾಗ ಎಷ್ಟು ಜನ ಡಾಕ್ಟರ್ಸ್ ಆಗ್ತೀರಪ್ಪ? ಯಾರ್ಯಾರು ಡಾಕ್ಟರ್ ಆಗ್ಬೇಕಂತ ಇಷ್ಟ ಐತಿ? Very good. Engineer ಯಾರ್ಯಾರು ಆಗ್ಬೇಕಂತ ಐತಿ? ಇಂಜಿನಿಯರ್ ಯಾರು? ಪೊಲೀಸ್ ಯಾರು ಆಗ್ಬೇಕಂತ ಟೀಚರ್ ಯಾರ್ಯಾರು? ಟೀಚರ್, ಟೀಚರ್, ಟೀಚರ್ ಯಾರು?
ಆ ಒಂದು ಆಶ್ವಾಸನೆ ಇವತ್ತು ಶ್ರಾವಣ ಮಾಸದಲ್ಲಿ ಈಡೇರಿದೆ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಒಂದು ನೀರನ್ನ ಸದ್ಬಳಕೆ ಯಾವ ರೀತಿ ಮಾಡ್ಕೋಬೇಕು, ಅದನ್ನ ಯಾವ ರೀತಿ ಉಪಯೋಗ ಮಾಡಬೇಕು ಅನ್ನತಕ್ಕಂಥದ್ದನ್ನು ಅನ್ನಪೂರ್ಣ ಮಕ್ಕನವರು ಸವಿಸ್ತರವಾಗಿ ಅವರು ಮಾತಾಡಲಿದ್ದಾರೆ. ಯಾಕಂತಂದ್ರೆ ಈ ಹಿಂದೆ ನಾವೆಲ್ಲ ಏನ್ ಮಾಡ್ತಿದ್ವಿ, ಬೋರ್ವೆಲ್ ನೀರನ್ನ ಹೇಗ್ ಬೇಕಾದ್ರೆ ಹಾಗೆ ಬಳಕೆ ಮಾಡ್ತಿದ್ವಿ. ಆ ನೀರು ಟ್ಯಾಪು ನೀರು ಹರಿತಾ ಇದ್ವು, ಚರಂಡಿ ಹೋಗ್ತಾ ಇದ್ರು ಕೂಡ ಯಾರಿಗೆ ಅದರ ಕಡೆ ಗಮನ ಹರಿಸ್ತಕ್ಕಂಥ ಒಂದು ಸಾಮಾನ್ಯ ಜ್ಞಾನ ಕೂಡ ಇಲ್ಲದೇನೆ ಆ ನೀರನ್ನ ಯಾವ ರೀತಿ ಬೇಕಾದ್ರೆ ಆ ರೀತಿ ಯೂಸ್ ಮಾಡ್ತಾ ಇದ್ವಿ, ನಾವೆಲ್ಲ ಬಳಕೆ ಮಾಡ್ತಾ ಇದ್ವಿ. ಆದ್ರೆ ಇನ್ನು ಮುಂದೆ ಏನಾಗುತ್ತೆ ಅಂತಂದ್ರೆ, ಈಗ ಸದ್ಯ ತಾತ್ಕಾಲಿಕವಾಗಿ ಮಲ್ಟಿ ವಿಲೇಜ್ ಸ್ಕೀಮ್ನಿಂದ ಇವತ್ತು ನೀರು TB ಡ್ಯಾಮ್ಲಿಂದ ಶುದ್ಧ ಕುಡಿಯುವ ನೀರನ್ನ ಇವತ್ತು ಬಳಕೆ ಮಾಡಲಿಕ್ಕೆ ಕೊಡ್ತಾ ಇದ್ದಾರೆ. ತದನಂತರ ಮೀಟರ್ ಅಳವಡಿಕೆಯನ್ನ ಮಾಡ್ತಾರೆ ಮುಂದಿನ ದಿನಮಾನದಲ್ಲಿ. ಮೀಟರ್ ಅಳವಡಿಕೆ ಮಾಡಿದಾಗ ನಮಗೆ ಚಾರ್ಜಬಲ್ಗಳು ಬರ್ತದೆ. 1 ಲೀಟರ್ ನೀರಿಗೆ ಕನಿಷ್ಠ 5 ಪೈಸನೋ 10 ಪೈಸನೋ ಎಷ್ಟೋ ಒಂದು ನಿಗದಿ ಮಾಡ್ತಾರೆ ಮುಂದಿನ ದಿನಮಾನದಲ್ಲಿ. ಅದರಂತೆ ನಾವೆಲ್ಲ ನೀರು ಬಳಕೆ ಮಾಡ್ಕೋಬೇಕಾಗಿದೆ. ಆ ಅಡಿಗೆಗೆ ಯಾವ ನೀರು ಬಳಕೆ ಮಾಡ್ಕೋಬೇಕು, ಮತ್ತೆ ನಮ್ಮ ದಿನನಿತ್ಯದ ಉಪಯೋಗಕ್ಕೆ ಏನು ನೀರು ಉಪಯೋಗ ಮಾಡ್ಕೋಬೇಕು, ಪಾತ್ರೆ ಸಾಮಾನು ಒಗಿಲಿಕ್ಕೆ ಮತ್ತು ಮಾಡಲಿಕ್ಕೆ, ಅವ್ರನ್ನ ತೊಳಿಲಿಕ್ಕೆ ಮತ್ತು ಬಟ್ಟೆ ಒಗಿಲಿಕ್ಕೆ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ತಾವೆಲ್ಲ ಮುಂದಿನ ದಿನಮಾನದಲ್ಲಿ ಅದನ್ನೆಲ್ಲ ಯಾವ ರೀತಿ ಬಳಕೆ ಮಾಡ್ಬೇಕಂತಕ್ಕಂಥದ್ದು ತಾವೆಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ಕಲಿತೀರಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.